ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು ರಾಜ್ಯಾದ್ಯಂತ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಹಾಗೂ ಜಾತಿವಾರು ಗಣತಿ ಕಾರ್ಯಕ್ರಮವನ್ನು ನಡೆಸಲು ಸಂಬಂಧಪಟ್ಟವರಿಗೆ ಸೂಚನೆ ನೀಡಿದ್ದು, ಅದರಂತೆ ಇದೇ ತಿಂಗಳ 22ನೇ ತಾರೀಖಿನಿಂದ ಸಮೀಕ್ಷೆ ಆರಂಭವಾಗಿದೆ. ಸಮೀಕ್ಷೆದಾರರು ತಮ್ಮ ಮನೆಯ ಬಳಿ ಧಾವಿಸಿದಾಗ ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಸೇರಿದ ಸಮುದಾಯದವರು ಧರ್ಮದ ಕಾಲಂನಲ್ಲಿ ಬೌದ್ಧ ಧರ್ಮ ಎಂದು ಕಡ್ಡಾಯವಾಗಿ ಬರೆಸಬೇಕೆಂದು ಈ ಮೂಲಕ ಬಂಧುಗಳಲ್ಲಿ ಮನವಿ ಮಾಡ್ತೇವೆ ಎಂದು ಬೌದ್ಧ ಮಹಾಸಭಾ ಮುಖಂಡ ವೆಂಕಟೇಶ್ ಮೂರ್ತಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಸಂವಿಧಾನ ಶಿಲ್ಪಿ, ಶೋಷಿತರ ಧ್ವನಿ, ವಿಶ್ವಜ್ಞಾನಿ ಡಾಕ್ಟರ್ BR Ambedkar ಸಾಹೇಬರ ಆಶಯವೂ ಇದೇ ಆಗಿದ್ದು, ಅವರ ಕನಸನ್ನ ನನಸು ಮಾಡುವ ನಿಟ್ಟಿನಲ್ಲಿ ವಿಶೇಷವಾಗಿ ನಾವುಗಳೆಲ್ಲರೂ ಕಾಳಜಿ ವಹಿಸುವುದರ ಮೂಲಕ ಹೊಲೆಯ ಮತ್ತು ಮಾದಿಗ ಹಾಗೂ SC ST ಜಾತಿಗೆ ಸಂಬಂಧಿಸಿದ ಮನೆಗಳಿಗೆ ತೆರಳಿ ಆಂದೋಲನ ಮಾಡುವುದರ ಜೊತೆಗೆ ಅರಿವು ಮೂಡಿಸಲು ಮುಂದಾಗ್ತೇವೆ ಎಂದರು. ಈ ವೇಳೆ ಬೌದ್ಧ ಮಹಾಸಭಾದ ಪ್ರಮುಖರಾದ P Annaiah, HR Manjunath, Devaraju ಇತರರು ಹಾಜರಿದ್ದರು.
ನಿಮಗೆ ಈಗಾಗಲೇ ಗೊತ್ತಿದೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜಾತಿ ಸಮೀಕ್ಷೆ ನಡೆಸ್ತಾ ಇದ್ದಾರೆ. ಆ ಒಂದು ಜಾತಿ ಸಮೀಕ್ಷೆಯಲ್ಲಿ ನಮ್ಮ ಬೌದ್ಧ ಮಹಾಸಭಾ ಬಾಬಾ ಸಾಹೇಬರು ನಡೆದಂಥ ದಾರಿಯಲ್ಲಿ ನಾವೆಲ್ಲ ನಡೆಯೋಣ ಅಂತೇಳಿ ಎಲ್ಲ ಜನರಿಗೆ ಕರೆ ಕೊಟ್ಟು ಒಂದು ಆಂದೋಲನ ಮಾಡ್ತಾ ಇದ್ದೀವಿ. ಕಳೆದ ಸಮೀಕ್ಷೆಯಲ್ಲಿ ಸುಮಾರು SC ಜನಾಂಗದವರು 1 ಕೋಟಿ 8 ಲಕ್ಷ ಜನ ಇದ್ದಾರೆ ಅನ್ನೋದೊಂದು ಗೊತ್ತಾಗಿರೋದ್ರಿಂದ ನಮ್ಮ ಒಂದು ಆಂದೋಲನದಲ್ಲಿ ಕಡಿಮೆ ಅಂತ ಅಂದ್ರೂ ಸುಮಾರು ಒಂದು 50ರಿಂದ 60 ಲಕ್ಷ ಜನ ಬೌದ್ಧರ ಒಂದು ದಾಖಲಾತಿ ಮಾಡಲೇಬೇಕು ಅಂತೇಳಿ ನಮ್ಮ ಆಂದೋಲನ ಸಮಿತಿ ತೀರ್ಮಾನ ತಗೊಂಡಿದೆ. ಅದರಂತೆ ತಾಲೂಕಿನಲ್ಲಿ ನಾವು ಒಂದು ಆಂದೋಲನ ನಡೆಸಿ ಅದರಲ್ಲಿ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಸೇರಿದಂಥ ಮಾದಿಗರು ಮತ್ತು ಪರಿಶಿಷ್ಟ ಜಾತಿ ಜನಾಂಗ ಸೇರಿದಂಥ ನಮ್ಮ ಹೊಲೆಯರು ಅವರು ಕಡ್ಡಾಯವಾಗಿ ಜಾತಿ ಸಮೀಕ್ಷಾದಾರರು ಬಂದಾಗ ಅವರಲ್ಲಿ ತಾವೇ ಧರ್ಮದ ಕಾಲಂನಲ್ಲಿ ಬೌದ್ಧರು ಅಂತ ಬರ್ಸ್ಬೇಕು ಅಂತೇಳಿ ಈ ಮೂಲಕ ಅವ್ರಲ್ಲಿ ಕೇಳ್ಕೊತೀವಿ. ಅವ್ರು ಬಂದಂಥ ಜಾತಿ ಗಣತಿದಾರರು ಕಾಲಂ ನಂಬರ್ 8ರಲ್ಲಿ ಅವ್ರು ಕಡ್ಡಾಯವಾಗಿ ಆವಾಗ ಬೌದ್ಧರು ಅಂತ ಹಾಕ್ಬೇಕಾಗತ್ತೆ. ಕಾಲಂ ನಂಬರ್ 9ರಲ್ಲಿ ಅವ್ರ ಜಾತಿ ಕಾಲಂ ಇದೆ. ಆ ಜಾತಿ ಕಾಲಮಲ್ಲಿ ಪರಿಶಿಷ್ಟ ಜಾತಿ ಅಂತ ದಾಖಲು ಮಾಡ್ಕೋಬೇಕು ಅಂತ ಹೇಳಿ ನಮ್ಮ ಜನಾಂಗದ ಪ್ರತಿಯೊಬ್ಬರು ಅವ್ರನ್ನ ಕೇಳ್ಕೋಬೇಕು. ಕಾಲಂನಲ್ಲಿ ತಮ್ಮ ಉಪಜಾತಿಗಳನ್ನ ಮೆನ್ಷನ್ ಮಾಡಬೇಕು ಅಂತೇಳಿ ಅವ್ರು ಈಗಾಗಲೇ ಮಾಹಿತಿ ಕೊಟ್ಟಿದ್ದೀವಿ. ಅದರಂತೆ ನಾವು ಪ್ರೆಸ್ ಮೀಟ್ ಮಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರನ್ನ ತಲುಪಬೇಕು, ಹಳ್ಳಿ ಹಳ್ಳಿ ತಲುಪಬೇಕು ಅಂತೇಳಿ ನಾವು ಪ್ರೆಸ್ ಮೀಟ್ನ ಮಾಡಿ ಆ ಜನಗಳಲ್ಲಿ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡೋಣ ಅಂತೇಳಿ ಪ್ರೆಸ್ ಮೀಟ್ ಕರೆದಿದ್ದೀವಿ. ಜೊತೆಗೆ ಬಾಬಾ ಸಾಹೇಬರು ಹಿಂದೆ ಹೇಳ್ದಂಗೆ ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೀನಿ ಮತ್ತು ಹಿಂದೂ ಧರ್ಮದಲ್ಲಿ ನಾನು ಸತ್ತೋಗಲ್ಲ ಅಂತೇಳಿ ಹಿಂದೆ ತೀರ್ಮಾನ ತೊಗೊಂಡಿದ್ರು. ಆ ನಂತರ ಅದೇ ವೇದಿಕೆಗಳಲ್ಲಿ ಭಾಳಷ್ಟು ಸರಿ ಹೇಳಿದ್ದಾರೆ, "My people will sacrifice everything to establish Buddhism in India" ಅಂತೇಳಿ. ಅಂತಂದರೆ ಬುದ್ಧಿಸಮ್ನ ಸ್ಥಾಪನೆ ಮಾಡೋಕ್ಕೋಸ್ಕರ ನನ್ನ ಜನಾಂಗ ಪ್ರತಿ ತ್ಯಾಗಕ್ಕೂ ಸಿದ್ಧ ಅಂತೇಳಿ ಅವಾಗಲೇ ಹೇಳಿದ್ದಾರೆ. ಅದರಂತೆ ನಾವೆಲ್ಲ ನಡ್ಕೋಬೇಕಾಗಿದೆ. ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಸೇರಿದಂಥ ನಾವುಗಳು ಹೊಲೆಯರಾಗಿರ್ಬೋದು, ಮಾದಿಗರಾಗಿರ್ಬೋದು, ಅಣ್ತಮ್ಮದಿರಂಗೆ ಈ ಒಂದು ಆಂದೋಲನದಲ್ಲಿ ಎಲ್ಲರೂ ಕೂಡ ಬೌದ್ಧ ಧರ್ಮ ಸ್ವೀಕಾರ ಮಾಡೋ ರೀತಿಯಲ್ಲಿ ಎಲ್ಲರೂ ಗಣತಿದಾರ ಸಮೀಕ್ಷೆ ಮಾಡಿದಂಥ ಸಮೀಕ್ಷೆದಾರರಿಗೆ ತಮ್ಮಲ್ಲಿ ಅವರು ಮನವಿ ಮಾಡ್ಕೊಂಡು ಬೌದ್ಧ ಧರ್ಮ ಅಂತಲೇ ದಾಖಲು ಮಾಡ್ಕೋಬೇಕು ಅಂತೇಳಿ ಈ ಮೂಲಕ ಕೇಳ್ಕೊತೀವಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.